ಬೇಕೇ ಬೇಕು! ಬೇಕೇ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜಕಾರಣಿಗಳಿಗೆ ಬೇಕೇ ಬೇಕು! ಬೇಕೇ ಬೇಕು!
ಏನಿವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಅನೇಕ ರೈತರು ಮತ್ತು ಜಿಲ್ಲೆಯ ಅನೇಕ ರೈತ ಬಾಂಧವರು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿಗೆ ಮುತ್ತಿಗೆಯನ್ನು ಹಾಕುವ ಮುಖಾಂತರ, ಅದು ರೈತರ ಟ್ರ್ಯಾಕ್ಟರ್ಗಳ ಮುಖಾಂತರ ಇವತ್ತು ಶಿಡ್ಲಘಟ್ಟ ತಾಲೂಕಿನಿಂದ ಏನಿವತ್ತು ರೈತರು ಹೊರಟಿದ್ದಾವೆ. ಕಾರಣ ಒಂದೇ, ಏನು ಇವತ್ತು ಫಲವತ್ತಾದಂಥ ಕೃಷಿ ಭೂಮಿಯನ್ನು ನಮ್ಮ ಜಂಗಮಕೋಟೆಯ ಭಾಗದ 14 ಗ್ರಾಮದ ಹಳ್ಳಿಗಳಲ್ಲಿ ಇವತ್ತು 3500 ಎಕರೆ ಏನಿವತ್ತು ಕೈಗಾರಿಕಾ ಪ್ರದೇಶಕ್ಕೆ ಮುನ್ನಡೆಯನ್ನು ಬರೆದಿದ್ದಾರೆ, ಅದನ್ನ ನಿಲ್ಲಿಸಬೇಕು ಅಂತೇಳಿ ಕೈಗಾರಿಕಾ ನಿಯಮ ಹೇಳ್ತದೆ. ಕೃಷಿ ಫಲವತ್ತಾದಂಥ ಭೂಮಿಯನ್ನು ಯಾವುದೇ ಕಾರಣಕ್ಕೂ ನಾವು ಕೈಗಾರಿಕೆಗಳೇ ತಗೋದಿಲ್ಲ ಅಂತೇಳಿ. ಆದರೆ ಇವತ್ತು ಫಲವತ್ತಾದಂಥ ಕೃಷಿ ಭೂಮಿಯನ್ನು, ಅದರಲ್ಲೂ ವಿಶೇಷವಾಗಿ ಇತಿಹಾಸ ಕಂಡಂತ ಜಂಗಮಕೋಟೆಯ ನಾಡು ಏನಿವತ್ತು ನೀರಾವರಿ ವಿಚಾರದಲ್ಲಿ 2000 ಅಡಿಗಳಿಗೆ ಮೊದಲ ಬಾರಿಗೆ ಬೋರ್ವೆಲ್ ಹಾಕಿದ್ದಂತ, ಕೃಷಿಗೆ ಬೋರ್ವೆಲ್ ಹಾಕಿದ್ದಂತ ಭೂಮಿ ವಿಶೇಷವಾಗಿ ರಾಷ್ಟ್ರ ಮಟ್ಟದಲ್ಲೇ ಇವತ್ತು ಪಿರಮಿಡ್ ಆಕಾರದಲ್ಲಿ ಮೊದಲಿಗೆ 100-120 ಅಡಿ ಬೋರ್ವೆಲ್ಗಳನ್ನು ಜೊತೆಗೆ ಇವತ್ತು ಬಾವಿಗಳನ್ನು ಕೊರೆದು ಪಿರಮಿಡ್ ಆಕಾರದಲ್ಲಿ ಮಣ್ಣನ್ನು ಹಾಕಿದಂತ ಇತಿಹಾಸ ಇರುವಂತ ಈ ಒಂದು ಜಂಗಮಕೋಟೆ ಹೋಬಳಿಯ ಈ ಫಲವತ್ತಾದಂತಹ ಭೂಮಿ, ಅದರಲ್ಲೂ ವಿಶೇಷವಾಗಿ ಇವತ್ತು ನಮ್ಮ ರಾಜ್ಯ ಮಟ್ಟದಲ್ಲೇ ಮತ್ತು ರಾಷ್ಟ್ರ ಮಟ್ಟದಲ್ಲೇ ಏನಿವತ್ತು ಆಲೂಗಡ್ಡೆಗೆ ಹೆಸರುವಾಸಿಯಾದಂಥ ನಾಡು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ. ಏನಿವತ್ತು ಮಾಜಿ ಪ್ರಧಾನ ಮಂತ್ರಿಗಳಾದಂಥ ದೇವೇಗೌಡರು ಬಂದು ಈ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಆಲೂಗಡ್ಡೆನ ತಗೊಂಡಂತ ಉದಾಹರಣೆಗಳಿದ್ದಾವೆ. ಅದೇ ರೀತಿ ಹರಿಯಾಣ ಭಾಗದ ಓಂ ಪ್ರಕಾಶ್ ಚೌತಾಲ ಎಂಬ ಮಾಜಿ ಮುಖ್ಯಮಂತ್ರಿಗಳು ಕೂಡ ಏನು ಈ ಭಾಗದಲ್ಲಿ ಆಲೂಗಡ್ಡೆಯನ್ನು ತೆಗೆದುಕೊಂಡು ಹೋಗಿ ಉತ್ಕೃಷ್ಟವಾದಂತಹ ಭೂಮಿ ಏನು ಈ ಭೂಮಿಯಲ್ಲಿ ಇವತ್ತು ಬೆಳೆದಂತಹ ಭೂಮಿಯಲ್ಲಿ ತಗೊಂಡೋದಂಥದ್ದು. ಅದರ ಜೊತೆಗೆ ಇವತ್ತು ವಿಶೇಷವಾದಂಥ ಹೂ ಬೆಳೆಯುವಂತ ನಾಡು, ಇವತ್ತು ವಿಶೇಷವಾಗಿ ದ್ರಾಕ್ಷಿ ಬೆಳೆಯುವಂತ ನಾಡು, ಎಲ್ಲ ತರಕಾರಿಗಳನ್ನು ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಒಯ್ಯುವಂತ ಈ ಭೂಮಿ ಇವತ್ತು ಈ ಭೂಮಿ ಕಣ್ಮರೆ ಆಗ್ತಾ ಇದೆ. ಇವತ್ತು ಈ ಕಣ್ಮರೆ ಆಗ್ತಾ ಇರುವುದನ್ನು ನಿಲ್ಲಿಸಬೇಕು. ಏನಿವತ್ತು ರಿಯಲ್ ಎಸ್ಟೇಟ್ ದಂಧೆ ಏನಿವತ್ತು ನಡೀತಾ ಇದೆ ಅದನ್ನು ನಿಲ್ಲಿಸಬೇಕು. ರೈತನ ಒಕ್ಕಲ ಎಬ್ಬರಿಸುವಂತ ಕೆಲಸ ತಾವು ಮಾಡಬಾರದು. ಏನಿವತ್ತು ರೈತನ ಅಕ್ಷಯ ಪಾತ್ರೆ, ಇವತ್ತು ಭೂಮಿ ಇವತ್ತು ಅಕ್ಷಯ ಪಾತ್ರೆ ಇದ್ದಾಗೆ ಇವತ್ತು 140 ಕೋಟಿಗೆ ಇವತ್ತು ಅನ್ನ ಹಾಕುವಂತ ನಾವು ಇವತ್ತು ನಾವು ಒಕ್ಕಲೆಬ್ಬರಿಸಿದ್ರೆ ನಮಗೆ ನಮ್ಮ ರೈತರಿಗೆ ಬರಬಾರದಂತ ಕಷ್ಟ ಆಗ್ತದೆ. ಉದಾಹರಣೆ ತಮ್ಮ ಗಮನಕ್ಕೆ ಕೊಡ್ತಾ, ಏನು ಬೆಂಗಳೂರಿನ ಅಂತಾರಾಷ್ಟ್ರೀಯ ನಿಮ್ಮ ನಿಲ್ದಾಣಕ್ಕೆ ಕೊಟ್ಟಂತ ಜಾಗದಲ್ಲಿ ಅರಿಶಿನಕುಂಟೆ ಎಂಬ ಒಂದು ಗ್ರಾಮ ಇವತ್ತು ಅಣ್ಣ ತಮ್ಮ ಸಂಬಂಧಿಕರು ಇಲ್ಲದೆ ಎಲ್ಲೋ ಇವತ್ತು ಬರ್ಪಡೆ ಆಗಿ ಇವತ್ತು ಹೊಟ್ಟೋದು. ಇವತ್ತು ಆ ರೀತಿ ನಮ್ಗೆ ಆಗೋದ್ ಬೇಡ. ಈ ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದೇವೆ ಈ ಭಾಗದ ಜನ. ಈ ದೇಶಕ್ಕೆ ಹಣ್ಣು ತರಕಾರಿಗಳನ್ನು, ಹಾಲನ್ನು ಕೊಟ್ಟಿದ್ದೇವೆ. ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಈ ಭೂಮಿನ ನಾವು ಇಂಚಿತ್ತು ಕೂಡ ಬಿಡೋದಿಲ್ಲ ಅಂತೇಳಿ ತಮ್ಮಗಳ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಜಿಲ್ಲಾಡಳಿತಕ್ಕೆ ಮೊದಲಿಗೆ ಇವತ್ತು ಒತ್ತಡವನ್ನು ಹಾಕ್ತಾ ಇದ್ದೇವೆ. ಇವತ್ತು ಮೊದಲಿಗೆ ಈ ಭೂಮಿಯ ವಿಚಾರದಲ್ಲಿ ಒತ್ತಡವನ್ನು ಹಾಕ್ತಾ ಇದ್ದೇವೆ ಇವತ್ತು. ಅದೇ ರೀತಿ ಇವತ್ತು ನಮಗೆ ಈ ಒಂದು ಕೋಲಾರ ಅವಿಭಾಜ್ಯ ಜಿಲ್ಲೆ ಚಿಕ್ಕಬಳ್ಳಾಪುರ ಕೋಲಾರದ ಹಾಲು ಒಕ್ಕೂಟ ರೈತರಿಗೆ ಬರೆಯನ್ನು ಹಾಕ್ತಾ ಇದೆ. ಇವತ್ತು 2 ರೂಪಾಯಿಗಳ ಒಂದು ಕಡಿಮೆ ಮಾಡಿದೆ. ವಿಶೇಷವಾಗಿ ರಾಜ್ಯ ಸರ್ಕಾರ 6 ತಿಂಗಳಿಂದ ಪ್ರೋತ್ಸಾಹಧನವನ್ನು ಕೊಟ್ಟಿಲ್ಲ. ಇದರ ಜೊತೆಗೆ ಏನಿವತ್ತು ನಮ್ಮ ಕೆಸಿ ವ್ಯಾಲಿ ಮತ್ತು HN ವ್ಯಾಲಿಯ ನೀರು ನಮ್ಮ ಭಾಗಗಳಿಗೆ ಏನು ಬರಬೇಕಾಗಿತ್ತು, ಆ ನೀರು ಇವತ್ತು ಚಿಕ್ಕಬಳ್ಳಾಪುರ ಎಂಟ್ರಿ ಆಗ್ತಾ ಇದ್ದಂಗೆ ಶಿಡ್ಲಘಟ್ಟಕ್ಕೆ ಬರ್ತಾ ಇಲ್ಲ. ಅದಕ್ಕೆ ದಯಮಾಡಿ ಇದನ್ನ ಮಾಡಬೇಕು ಅಂತ ಅನೇಕ ಬಾರಿ ಜಿಲ್ಲಾಧಿಕಾರಿಗಳು ಮತ್ತು ಸಂಬಂಧಪಟ್ಟವರನ್ನ ಭೇಟಿ ಮಾಡಿದ್ರು ಕೂಡ ಆಗಿಲ್ಲ. ಇವತ್ತು ಪ್ರತಿಭಟನೆಯ ಮುಖಾಂತರ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ. ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ರೇಷ್ಮೆ ಇವತ್ತು ಏನು 800 ರೂಪಾಯಿ ಇದ್ದಂತ ಧಾರಣೆ ಇವತ್ತು 350, 400 ರೂಪಾಯಿ ಬಂದಿದೆ. ಅದರಿಂದ ಈ ಎಲ್ಲ ವಿಚಾರಗಳನ್ನು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಕ್ಕೆ ಇವತ್ತು ಪ್ರತಿಭಟನೆಯ ಮುಖಾಂತರ ಮನವಿಯನ್ನು ಮಾಡಲಿಕ್ಕೆ ಇವತ್ತು ಹೋಗ್ತಾ ಇರೋದಲ್ಲ, ಮನವಿ ಅಲ್ಲ, ಇವತ್ತು ಪ್ರತಿಭಟನೆಯ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ ಅನ್ನೋ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನಿಂದ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಈ ಒಂದು ಜಾಥಾದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ.